ಯಾವುದೇ ಕಾರಣಕ್ಕೂ ಏನು ರುಬ್ಬಂಗಿಲ್ಲ, ಈಸಿಯಾಗಿ ಇಡ್ಲಿನ ತಯಾರು ಮಾಡ್ಕೋಬೋದು. ನಾರ್ಮಲ್ ಇಡ್ಲಿಗಿಂತ ಈ idli ಡಬಲ್ ರುಚಿ ಇರುತ್ತೆ. ಯಾವುದೇ ಕಾರಣಕ್ಕೂ idli ಗಟ್ಟಿ ಆಯಿತು ಅನ್ನೋಂಗಿಲ್ಲ, ರುಚಿ ಹಾಳಾಯಿತು ಅನ್ನೋಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಸ್ಮೂತಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರುಚಿಯಾಗಿರುತ್ತೆ. ಬೇಕಾದ್ರೆ ಒಮ್ಮೆ ಮಾಡಿ ನೋಡಿ, ನಿಮಗೆ ತಿಳಿಯುತ್ತೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya Tv ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ನಾವು ಹಲವಾರು ರೀತಿಯಲ್ಲಿ ಇಡ್ಲಿನ ಮಾಡಿದ್ದೀವಿ. rava idli ಆಗ್ಬೋದು, ಅಕ್ಕಿ idli ಆಗ್ಬೋದು, ತಟ್ಟೆ idli ಆಗ್ಬೋದು. ಬಟ್ ಇವತ್ತು ತಯಾರು ಮಾಡ್ತಾ ಇರ್ತಕ್ಕಂಥ idli ಬಹಳ ಡಿಫ್ರೆಂಟು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಈ idli ಒಂದು ತಿಂದರೆ ಮತ್ತೊಂದು ತಿನ್ನಬೇಕು, ಮತ್ತೊಂದು ತಿಂದರೆ ಇನ್ನೊಂದು ತಿನ್ನಬೇಕು ಅಂತ ಆಸೆ ಆಗ್ತಕ್ಕಂಥ idli, ರುಚಿನಲ್ಲಿ ಎಕ್ಸಲೆಂಟ್ ಆಗಿರ್ತಕ್ಕಂಥ idli. ಹೌದು, ಇವತ್ತಿನ ವಿಡಿಯೋದಲ್ಲಿ ಸಬ್ಬಕ್ಕಿನ ಉಪಯೋಗಿಸಿ ಯಾವ ರೀತಿ ಸಬ್ಬಕ್ಕಿ idli ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಅದರಲ್ಲೂ ಇದು ಸಾದಾ ಸಬ್ಬಕ್ಕಿ ಅಲ್ಲ, ನೈಲಾನ್ ಸಬ್ಬಕ್ಕಿನ ಉಪಯೋಗಿಸಿ ಮಾಡ್ತಾ ಇರ್ತಕ್ಕಂಥ idli. ಹಾಗಿದ್ರೆ ಬನ್ನಿ, ಈ ರೀತಿಯಾದಂಥ idli ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಇದು ಸಬ್ಬಕ್ಕಿಯಿಂದ ಮಾಡ್ತಕ್ಕಂಥ idli ಆಗಿರೋದ್ರಿಂದ ಸಬ್ಬಕ್ಕಿ idli ಅಂತೇಳಿ ಕರಿತೀವಿ. ಇದಕ್ಕೆ ನಾವು ಸಬ್ಬಕ್ಕಿನ ಬಳಸಬೇಕಾಗತ್ತೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನೆಂದರೆ, ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ಕಪ್ ಅಳತೆಯ ಸಬ್ಬಕ್ಕಿನ ತೊಗೊಂಡಿದ್ದೀವಿ. ಇದು ನೈಲಾನ್ ಸಬ್ಬಕ್ಕಿ. ಮತ್ತೊಂದು ಸಬ್ಬಕ್ಕಿ ಬರುತ್ತೆ. ಜನರಲಾಗಿ ಎಲ್ಲರೂ ಈ ಸಬ್ಬಕ್ಕಿನ ಉಪಯೋಗಿಸ್ತಾರೆ. ಇದು ತುಂಬ ದಪ್ಪ ಇರುತ್ತೆ. ಬಟ್ ಈ ಸಬ್ಬಕ್ಕಿ ಇದೆಯಲ್ಲ, ನೋಡೋದಕ್ಕೆ ಸಕ್ಕರೆ ಥರ ಇರುತ್ತೆ. ಈ ರೀತಿಯಾದಂಥ ನೈಲಾನ್ ಸಬ್ಬಕ್ಕಿ ಅಂಗಡಿನಲ್ಲಿ ಸಿಗುತ್ತೆ. ಇದನ್ನೇ ತಾವು ಬಳಸಬೇಕಾಗಿರ್ತಕ್ಕಂಥದ್ದು. ಮೊದಲಿಗೆ ನಾವು ತೊಗೊಂಡಿರ್ತಕ್ಕಂಥ ಒಂದು ಕಪ್ ಅಳತೆಯ ಸಬ್ಬಕ್ಕಿನ ತೊಳ್ಕೋಬೇಕು. ಅದಕ್ಕೋಸ್ಕರ ಈಗ ಒಂದು ಬಟ್ಲನ್ನ ತೊಗೊಂಡಿದ್ದೀವಿ. ಬಟ್ಲಿಗೆ ಒಂದು ಕಪ್ ಅಳತೆಯ ನೈಲಾನ್ ಸಬ್ಬಕ್ಕಿನ ಹಾಕೊಳ್ತಾ ಇರ್ತಕ್ಕಂಥದ್ದು. ಸಬ್ಬಕ್ಕಿ ಜೊತೆಗೇನೆ ಒಂದು ಕಪ್ ಅಳತೆಯಷ್ಟು idli ರವೆನ ಬಳಸ್ತಾ ಇರ್ತಕ್ಕಂಥದ್ದು. ಎರಡನ್ನು ಒಟ್ಟಿಗೆ ಸೇರಿಸಿ ಚೆನ್ನಾಗಿ ತೊಳ್ಕೋಬೇಕು. ಈ ರೀತಿ ಚೆನ್ನಾಗಿ ತೊಳೆದಾದ ನಂತರ ಇದರಲ್ಲಿರ್ತಕ್ಕಂಥ ಹೆಚ್ಚುವರಿ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸಬ್ಬಕ್ಕಿನ ಮತ್ತು idli ರವೆನ ಎರಡು ಬಾರಿ ನೀಟಾಗಿ ತೊಳೆದಾಯಿತು. ತೊಳೆದಾದ ನಂತರ ನಾವು ಅಕ್ಕಿ ತೊಳೆದಾಗ ಹೆಂಗೆ ನೀರನ್ನು ಹೊರ ತೆಗಿತೀವೋ ಅದೇ ರೀತಿ ತಗೊಂಡ್ರೆ ಸಾಕು, ನೀಟಾಗಿ ನೀರು ಹೊರ ಬಂದ್ಬಿಡುತ್ತೆ. ಈಗ ಇದನ್ನು ಮತ್ತೊಂದು ಪಾತ್ರೆಗೆ ಹಾಕೋಬೇಕಾಗತ್ತೆ. ಈಗಿಲ್ಲಿ ಮತ್ತೊಂದು ಪಾತ್ರೆನ ತೊಗೊಂಡಿದ್ದೀವಿ. ಪಾತ್ರೆಗೆ ನೆನೆಸಿದಂಥ ಈ ರವೆ ಮತ್ತು ಸಬ್ಬಕ್ಕಿಲಿರ್ತಕ್ಕಂಥ ಹೆಚ್ಚುವರಿ ನೀರನ್ನು ಹಿಂಡಿ ಹಾಕಬೇಕಾಗತ್ತೆ ಪಾತ್ರೆಗೆ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ. ಈಗಿಲ್ಲಿ ಕಂಪ್ಲೀಟಾಗಿ ನೀರನ್ನು ಹಿಂಡಿ ಒಂದು ಪಾತ್ರೆಗೆ ಹಾಕಾಯಿತು. ಬಟ್ ಇದನ್ನು ನೀರಲ್ಲಿ ನಾವು ನೆನೆಸ್ಕೊಳ್ಳೋದಿಲ್ಲ, ಬದಲಿಗೆ ಮೊಸರಲ್ಲಿ ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು. ಆದ ಕಾರಣ ಎರಡು ಕಪ್ ಅಳತೆಯ ಮೊಸರನ್ನು ಹಾಕ್ಕೊಳ್ತಾ ಇದ್ದೀವಿ ಪಾತ್ರೆಗೆ.
ಎರಡು ಕಪ್ಪಷ್ಟು ಮೊಸರನ್ನು ಹಾಕಾದ ನಂತರ ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಪುಡಿ ಉಪ್ಪನ್ನು ಹಾಕಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊಸರು, ರವೆ ಹಾಗೆ ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಬೆರಿಬೇಕು. ಇಷ್ಟೇ ನೋಡಿ ಈ ಒಂದು ಇಡ್ಲಿಗೆ ಬೇಕಾದಂಥ ಸಂಪಣ. ಆದರೆ ಇದು ಹೊಂದ್ಕೋಬೇಕು, ಓವರ್ ನೈಟ್ ಹಾಗೆ ಇಡಬೇಕಾಗತ್ತೆ. ಬೆಳಗ್ಗೆ ಎದ್ದಾಗ ಬ್ರೇಕ್ಫಾಸ್ಟ್ ಅಂದರೆ ತಿಂಡಿಗೆ ನೀವು ಸಿದ್ಧ ಮಾಡ್ಕೋಬೋದು. ರುಬ್ಬಂಗಿಲ್ಲ, ಏನೂ ಇಲ್ಲ, ಜಸ್ಟ್ ತೊಳ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಮೊಸರಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಇಡ್ಲಿಗೆ ಬೇಕಾದಂಥ ಸಂಪಣ ಸಿದ್ಧ. ಈಗ ಇದನ್ನು ಓವರ್ ನೈಟ್ ನೆನೆಸ್ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಒಂದು ತಟ್ಟೆನ ಮುಚ್ಚಿ ಹಾಗೆ ಇಡೋಣ. ಈ ರೀತಿ ಒಂದು ತಟ್ಟೆನ ಮುಚ್ಚಿಟ್ಟಾದ ನಂತರ ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದನ್ನು ಹಾಗೆ ಇಟ್ಬಿಡೋಣ. ಎಂಟರಿಂದ ಹತ್ತು ಗಂಟೆ ಇದು ಚೆನ್ನಾಗಿ ಸೆಟ್ ಆದ ನಂತರ ಬಹಳ ಸುಲಭವಾಗಿ ತಕ್ಷಣಕ್ಕೇ ಇಡ್ಲಿನ ಹಾಕ್ಕೋಬೋದು. ಸಬ್ಬಕ್ಕಿನ ಮೊಸರಿಂದ ಚೆನ್ನಾಗಿ ಕಲಸಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟು ಎಂಟರಿಂದ ಹತ್ತು ಗಂಟೆಗಳ ಕಾಲ ಆಯಿತು. ನೋಡೋಣ ಯಾವ ರೀತಿಯಾಗಿ ಹೊಂದ್ಕೊಂಡಿರುತ್ತೆ ಅಂತ. ಈ ರೀತಿ ಎಂಟರಿಂದ ಹತ್ತು ಗಂಟೆಗಳ ಕಾಲ ಚೆನ್ನಾಗಿ ಹೊಂದ್ಕೊಂಡಂಥ ಈ ಸಮಯದಲ್ಲಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿಯಾಗಿದೆ, ನೋಡೋದಕ್ಕೊಳ್ಳೆ ಮೊಸರನ್ನ ಥರ ಕಾಣಿಸ್ತದೆ ಅಲ್ವಾ? ಈ ರೀತಿ ಗಟ್ಟಿ ಇರಬೇಕಾದ್ರೆ ಇದಕ್ಕೆ ನೀರು ಹಾಕಿ ನಾವು ತೆಳು ಮಾಡ್ಕೋಬಾರ್ದು. ನೀರು ಬದಲಿಗೆ ಮೊಸರನ್ನ ಹಾಕಿ ತೆಳು ಮಾಡ್ಕೋಬೇಕಾಗತ್ತೆ. ಸರಿ ಸುಮಾರು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ನೋಡ್ಕೊಳ್ಳಿ, idli ಹಿಟ್ಟು ಯಾವ ಅದಕ್ಕೆ ನಾವು ಸಿದ್ಧ ಮಾಡ್ಕೋತೀವೋ ಆ ಹದದವರೆಗೂ ನಾವು ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ನಾವು ಸ್ವಲ್ಪನೇ ಸ್ವಲ್ಪ ತಿಂಡಿ ಸೋಡಾನ ಬಳಸ್ತಾ ಇದ್ದೀವಿ. ಈಗ ಸೋಡಾ ಮತ್ತು ಮೊಸರೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. idli ಚೆನ್ನಾಗಿರಬೇಕು, ಚೆನ್ನಾಗಿ ಉಬ್ಬಬೇಕು ಅಂದರೆ ನೀವು ಸೋಡಾನ ಬಳಸ್ಬೋದು. ನೀವು ಸೋಡಾ ಬಳಸೋದು ಬೇಡ ಅಂದರೆ ಖಂಡಿತ ಸ್ಕಿಪ್ ಮಾಡ್ಕೋಬೋದು. ದೋಸೆಗಾದರೆ ಸಂಪಣ ಸ್ವಲ್ಪ ತೆಳುಗಬೇಕಾಗತ್ತೆ, ಬಟ್ ಇದು idli ಆಗಿರೋದ್ರಿಂದ ಈ ಒಂದು ಹದಕ್ಕೆ ಸಂಪಣ ಇದ್ದರೆ ಸಾಕಾಗತ್ತೆ. ಇದು ತೀರಾ ಗಟ್ಟಿನೂ ಅಲ್ಲ, ಬೈ the same time ತೀರಾ ತೆಳುನೂ ಅಲ್ಲ. ಯಾಕೆಂದರೆ ಸಬ್ಬಕ್ಕಿ ಮೊಸರಲ್ಲಿ ಚೆನ್ನಾಗಿ ನೆಂದಿರೋದ್ರಿಂದ ಉಬ್ಬಿರುತ್ತೆ, ಆದ ಕಾರಣ ಇದು ತೀರಾ ತೆಳುಗೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಒಂದು ಕನ್ಸಿಸ್ಟೆನ್ಸಿನಲ್ಲೇ ಇದು ಇರ್ತಕ್ಕಂಥದ್ದು, ಆದ ಕಾರಣ ಇದು ಈ ಒಂದು ಹದದಲ್ಲೇ ಸಿದ್ಧ ಆಗ್ತಕ್ಕಂಥದ್ದು. ಬನ್ನಿ ಈಗ idli ತಟ್ಟೆಗೆ ಸಂಪಣ ಹಾಕ್ಕೊಂಡು ಇಡ್ಲಿನ ಸಿದ್ಧ ಮಾಡ್ಕೊಳ್ಳೋಣ. ಈಗ ನಾವಿಲ್ಲಿ idli ತಟ್ಟೆನ ತೊಗೊಂಡಿದ್ದೀವಿ. idli ಸಂಪಣ ಹಾಕೋದಕ್ಕೂ ಮೊದಲೇ ನಾವು ನೀಟಾಗಿ ಎಣ್ಣೆಯಿಂದ ಈ ರೀತಿ ಸವರ್ಕೋಬೇಕಾಗತ್ತೆ. idli ಬೆಂದಾದ ನಂತರ ನೀಟಾಗಿ ಹೊರ ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ರಲ್ಲ, idli ತಟ್ಟೆಗೆ ನೀಟಾಗಿ ಒಂದೊಂದು ಸೌಟಾಗುವಷ್ಟು idli ಸಂಪಣನ ಹಾಕಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಮತ್ತೊಂದು ತಟ್ಟೆಗೂ ನಾವು idli ಸಂಪಣನ ಹಾಕ್ಕೊಳ್ತೀವಿ ಈಗ.
idli ತಟ್ಟೆಗೇನೋ ಸಂಪಣ ಹಾಕಾಯಿತು. ಬನ್ನಿ ಈಗ ಹಬೆನಲ್ಲಿ ಇಡ್ಲಿನ ಬೇಯಿಸ್ಕೊಳ್ಳೋಣ. ಈಗಿಲ್ಲಿ ಇಡ್ಲಿನ ಬೇಯಿಸೋದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀವಿ. ಏಕೆಂದರೆ ನೀರು ಚೆನ್ನಾಗಿ ಬಿಸಿಯಾಗಿರಬೇಕು. ಈಗ ಸಂಪಣ ಹಾಕ್ತಂಥ ಟ್ರೇನ ಪಾತ್ರೆಯಲ್ಲಿಟ್ಟು ನಂತರ idli ಪಾತ್ರೆಯ ಮುಚ್ಚಳನ ಮುಚ್ಚಿ ಮೀಡಿಯಂ ಫ್ಲೇಮಲ್ಲೇ ಇಡ್ಲಿನ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಹಬೆನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಓಕೆ ವೀಕ್ಷಕರೇ, ಈಗಿಲ್ಲಿ ಹದಿನೈದು ನಿಮಿಷಗಳ ಕಾಲ idli ಚೆನ್ನಾಗಿ ಬೆಂದಿದೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಈಗ idli ಪಾತ್ರೆಯ ಮುಚ್ಚಳನ ತೆಗಿತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಸಬ್ಬಕ್ಕಿ idli ಸೂಪರಾಗಿ ಸಿದ್ಧವಾಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಮೃದುವಾಗಿದೆ. ತಿನ್ನೋದಕ್ಕೆ ಒಳ್ಳೆ ತುಪ್ಪದಲ್ಲಿ ಇಡ್ಲಿನ ಅದ್ದಿ ತಿಂದಂಗಿರುತ್ತೆ, ಅಷ್ಟು ಸೊಗಸಾದ ರುಚಿನ ಒಳಗೊಂಡಿರುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೈಯಲ್ಲೇ ಬಹಳ ನೀಟಾಗಿ ನಾವು ಇಡ್ಲಿನ ಹೊರತೆಗಿತಾ ಇದ್ದೀವಿ ತಟ್ಟೆಯಿಂದ. ನೋಡಿ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ idli ಅಂತೇಳಿ. ಬಹಳ ಸಾಫ್ಟ್ ಇರುತ್ತೆ. ಬೇಕಿದ್ರೆ ಬಿಸಿನಲ್ಲೇ ಒಂದು ಇಡ್ಲಿನ ಮುರಿದು ತೋರಿಸ್ತೀವಿ ನೋಡಿ. ಈ ಬನ್ನಲ್ಲಿ ಯಾವ ರೀತಿಯಾಗಿ ಒಂದು ಟೆಕ್ಸ್ಚರ್ ಇರುತ್ತೆ ಅಥವಾ ಮೃದುತ್ವ ಏನಿರುತ್ತೆ ಅದನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಬಹಳ ಅಂದರೆ ಬಹಳ ಸ್ಪಾಂಜಿಯಾಗಿ ಬಹಳ ಸಾಫ್ಟಾಗಿರುತ್ತೆ. ತಿಂತಾ ಇದ್ದರೆ ಮತ್ತೊಂದು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆ ರೀತಿಯಾದಂಥ idli ಇದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗಂತೂ ತುಂಬ ಎಂಜಾಯ್ ಮಾಡಿ ತಿಂತಾರೆ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಎಷ್ಟು ಸುಲಭವಾಗಿ ಈಸಿಯಾಗಿ ಸಬ್ಬಕ್ಕಿ ಇಡ್ಲಿನ ತಯಾರು ಮಾಡ್ಬೋದು ಅಂತ. ಯಾವುದೇ ಕಾರಣಕ್ಕೂ ಏನು ರುಬ್ಬಂಗಿಲ್ಲ, ಜಸ್ಟು ಮೊಸರಲ್ಲಿ ನೆನೆಸ್ಕೊಂಡ್ರೆ ಸಾಕು, ಬೆಳಗ್ಗೆ ಸಂಪಣ ರೆಡಿ ಆಗುತ್ತೆ. ಈಸಿಯಾಗಿ ಇಡ್ಲಿನ ತಯಾರು ಮಾಡ್ಕೋಬೋದು. ನಾರ್ಮಲ್ ಇಡ್ಲಿಗಿಂತ ಈ idli ಡಬಲ್ ರುಚಿ ಇರುತ್ತೆ. ಯಾವುದೇ ಕಾರಣಕ್ಕೂ idli ಗಟ್ಟಿ ಆಯಿತು ಅನ್ನೋಂಗಿಲ್ಲ, ರುಚಿ ಹಾಳಾಯಿತು ಅನ್ನೋಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಸ್ಮೂತಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರುಚಿಯಾಗಿರುತ್ತೆ. ಬೇಕಾದ್ರೆ ಒಮ್ಮೆ ಮಾಡಿ ನೋಡಿ, ನಿಮಗೆ ತಿಳಿಯುತ್ತೆ. ಹಾಗಿದ್ರೆ ಇವತ್ತು ನಾ ಮಾಡಿ ತಿಳಿಸಂತ ಈ ಸಬ್ಬಕ್ಕಿ idli ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.